ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my channel. ನೀವು ನೋಡ್ತಾ ಇದ್ದೀರಾ Mandya hudugi vidhya channel. ನಾನು ನಿಮ್ಮ ವಿದ್ಯಾ. ಇವತ್ತು ಫ್ರೆಂಡ್ಸ್ ನಿಮ್ಮೆಲ್ರಿಗೂ ನಾನು fungame ಮಾಡೋದು ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ನಾವು ಇದು ಆಲ್ರೆಡಿ ಸುಮಾರು ದಿವಸದ್ದು ನಾವು ಶ್ರಾವಣಕ್ಕೆ ಅಂತ ಹೇಳಿ ಊರಿಗೆ ಹೋಗಿದ್ವಿ ನಮ್ಮ ಅಮ್ಮನ ಮನೆಗೆ. ಆವಾಗ ನಾವು ಸುಮ್ಮನೆ ಕೂತ್ಕೊಂಡಿದ್ವಿ. ಆವಾಗ fungame ಆಡೋಣ ಅಂತ ಹೇಳಿ ಸುಮ್ಮನೆ ಹಾಗೆ ಒಂದು ವಿಡಿಯೋನ ನಾವು ಮಾಡ್ಕೊಂಡ್ವಿ. ನೀವು ಈ ರೀತಿ ಮನೆಯಲ್ಲಿ ಹಬ್ಬ ಅಥವಾ ಹರಿದಿನಗಳಲ್ಲಿ ಈ ಥರ ಫ್ರೀಯಾಗಿ ಎಲ್ಲರೂ ಒಟ್ಟಿಗೆ ಸೇರಿದಾಗ ನೀವು ಏನಾದರೂ ಈ ಥರ ಗೇಮ್ಗಳೆಲ್ಲ ಆಟ ಆಡ್ತೀರಾ ಅಂತ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋನ ನಾನು ಯಾವುದೇ ರೀತಿ ಎಡಿಟಿಂಗ್ ಎಲ್ಲ ಜಾಸ್ತಿ ಮಾಡೋಕ್ಕೋಗಿಲ್ಲ. ನಾವೇನು ಮಾತಾಡಿದ್ದೀವೋ ಅದನ್ನೇ ನಾನು ಇಲ್ಲಿ ಮಾಡಿದ್ದೀನಿ. ಮತ್ತು ಇಲ್ಲಿ ಸೀರಿಯಸ್ ಆಗಿ ನಾವೇನು ಗೇಮ್ ಆಡಿಲ್ಲ, ಸುಮ್ಮನೆ ಕಾಮಿಡಿಯಾಗಿ ಫನ್ನಿ ಫನ್ನಿಯಾಗಿ ನಾವು ಗೇಮನ್ನು ಆಟ ಆಡಿದ್ದೀವಿ. ಒಂದೊಂದು ಗೇಮ್ನೇ ಎರಡೆರಡು ಸತಿ ಮೋಸ ಮಾಡ್ಕೊಂಡು ಆಟ ಆಡಿದ್ದಾಳೆ ನಮ್ಮ ಅಕ್ಕನ ಮಗಳು ನನ್ನ ಜೊತೆ. ಆ ವಿಡಿಯೋ ನಾನು ಎಡಿಟಿಂಗ್ ಮಾಡ್ಬೇಕಾದ್ರೆ ಕಟ್ ಮಾಡಲಿಲ್ಲ, ಯಾಕೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸ್ತು, ನನಗೂ ಖುಷಿ ಆಯಿತು. ಹಂಗಾಗಿ ನಾನು ಎಲ್ಲೂ ವೀಡಿಯೋನ ಕಟ್ ಮಾಡಿಲ್ಲ, ಹೇಗಿತ್ತು ಹಾಗೇನೆ ವೀಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೋಸ ಮಾಡ್ತಾರೆ ಯಾರು ಗೇಮಲ್ಲಿ.
ಹ್ಮ್ ತ್ರೀ.
ಚಾಲೆಂಜ್ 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 ಚಾಲೆಂಜ್. ಯಾರು ಫಸ್ಟ್ ಗೇಮ್ ಆಡ್ತಾರೆ?
ಏ, ಅವ್ರು ಕಾಣಿಸ್ತಾ ಇಲ್ಲ, ಆಡು.
ಯಾರು?
ಏನ್ ಕೊಡ್ತೀಯ ಫಸ್ಟ್ ಅದೇಳು.
ನೀನು ಆಡು ಫಸ್ಟ್, ಆಮೇಲೆ ಕೊಡಿಸ್ತಾರೆ ನಿಮ್ಮ ಮಾವ ನಿಮ್ಮ ಮಾವ ಕೊಡಿಸ್ತಾರೆ.
ಐನೂರು ರೂಪಾಯಿ ಬೆಟ್ಟು, ಐನೂರು ರೂಪಾಯಿ ಬೆಟ್ಟು.
ಐನೂರು ರೂಪಾಯಿಗೆ ಇನ್ನೂರು ರೂಪಾಯಿ ಎಲ್ಲ ಬೆಟ್ಟಿಲ್ಲ.
ನನ್ಗೆ ಐನೂರು ರೂಪಾಯಿ ಬೆಟ್ಟಂದ್ರೆ ಬರ್ತೀನಿ.
ಸರಿ ಬಾ, ಆಯಿತು.
ಎಷ್ಟು ಕೊಡ್ತೀಯ ನೀನು?
ಏನು ಬೇಕು?
ನೀನು ಸೋತಿದ್ರೆ ನಾನು ಐನೂರು ರೂಪಾಯಿ ಕೊಡ್ತೀನಿ.
ಐಸ್ ಕ್ರೀಮ್ ಕೊಡಿಸ್ತೀನಿ ಬಾ, ಹೋಗ್ಬೇಕಾದ್ರೆ ಐಸ್ ಕ್ರೀಮು.
ಬರೆ ಆಡೆ. ಅರ್ಶಿನಿ, ನೀನು ಎಕ್ಸ್ಟ್ರಾ ಡೌಗಳು ಮಾಡಬೇಡ ಇವಾಗ.
ಆಯ್ತು ಕೊಡೆ, ಐಸ್ ಮಾಡಿ ಗೇಮ್ ಆಡೋಣ.
ಅರ್ಶಿನಿ, ಮಾಡೆ.
ಆಯ್,
ಯಾರು ಹೇಳ್ತಾರ ನೋಡೋಣ.
ನಾನೇ ಗೆಲ್ಲೋದು.
ಆಯ್ತು, ನಾನು ಗೆದ್ರೆ ಐಸ್ ಕ್ರೀಮ್ ಕೊಡ್ತೀನಿ, ನೀನು ಗೆದ್ರೆ ನೀನು ಸೋತ್ರೆ ಏನು ಮಾಡ್ತೀಯ?
ನಿನ್ಗೆ ಹೊಡಿತೀನಿ.
ಆಯ್ತು, start. Three two one start.
ಏ, ಮೋಸ ಮಾಡ್ತಾಳೆ, ಮುಂಚೆನೆ ಸ್ಟಾರ್ಟ್ ಮಾಡೋದು.
ಐತೆ ಅಲ್ವಾ?
ಆರು.
ಐದು ಆರೇ.
ಐದು ಐದು. ಅರ್ಶಿನಿ ಗೇಮ್ ಹೋಗೆ. ಅರ್ಶಿನಿ ವಿದ್ಯಾಕುಮಾರ್.
ಅಯ್ಯೋ ಅಯ್ಯೋ ಅಯ್ಯೋ, ಇನ್ನೊಂದಿಲ್ಲ, ಇನ್ನೊಂದು ಕೊಡ, ಇನ್ನೊಂದು ಕೊಡೆ. ಅಮ್ಮ, ಇನ್ನೊಂದು ಕೊಡು. ಟೂ ಹೊಂಟೋಗೋದು, ಅದಕ್ಕೆ ಅವಾಗ ಹಂಗಾಗಿದ್ದು.
ನೀನೆಲ್ಲೋ. ಅರ್ಶಿನಿ, ಒನ್ ಸ್ಟಾರ್ಟ್.
ಅಯ್ಯೋ ಬೇಗ ಆಗೋದ್ಲವಳು.
ತಿರ್ಗಾ ನೀನ್ ಏನಾದ್ರೂ ಮಾಡಿದ್ರೆ
Oh my god, oh my god, oh my god, oh my god, ಬೇಡ ಬಿದ್ದೋಗು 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 ಬಿದ್ದೋಗು.
ಅರ್ಶಿನಿ
ಅವಳು ಹೋಯ್ತು, ಅವಳು ಹೋಯ್ತು, ಕೆಳಗಿತ್ತು.
ಬಿತ್ತ ನಿಂದು. ತಿರ್ಗಾ ಸ್ಟಾರ್ಟ್, ತಿರ್ಗಾ ಸ್ಟಾರ್ಟ್
ಆ ಥರ ಆಡಬೇಡ ವೇದಿತಾ.
ಅದು ಬೇಗ ಬೇಗ ಬೇಗ.
ವೇದಿತಾ,
ಇನ್ನೊಂದು ಇನ್ನೊಂದು ಹಾಕು, ಬಿದ್ದು ಹಾಕು. ಆಮೇಲೆ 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 ವಿನ್ನರು.
ಸ್ಟಾರ್ಟ್, ತಿರ್ಗಾ ಫಸ್ಟಿಂದ ವಿನ್ನರ್ ಸ್ಟಾರ್ಟ್.
ಅಯ್ಯೋ ಏನ್ ಏಕ್ತಾನ ಅಷ್ಟೊಂದು ಹೊಂಟೋದೆ ಇವು. ಇವ್ಯಾವ ಹಾಳಾದವು ಬರದೇ ಇಲ್ಲ ಕಣೆ ನನ್ನ ಕೈಲಿ, ಎಲ್ಲ ಇದಾಯ್ತವೆ. ಹೋಗೇ ತೆಗೆ ಗೊಂಬೆ. ಡಮ್ ಡಮ್ ಅಂತ ಬಿದ್ದೋಗ್ಲಿ ಅವಳ್ದು, ಡಮ್ ಡಮ್ ಅಂತ ಬಿದ್ದೋಗ್ಲಿ. ಬೀಳ್ತು ಬೀಳ್ತು ಬೀಳ್ತು, ಲೆಕ್ಕ ಇಲ್ಲ ಅವಳು.
ಏ ಅವಳು ಅಕ್ಕ.
ಬೀಳ್ತು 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 ಅವಳು, ಲೆಕ್ಕ ಇಲ್ಲ ಲೆಕ್ಕ ಇಲ್ಲ.
ಆಗೋಗಿರೋದು
ಇಲ್ಲ ಇಲ್ಲ, ಕೆಳಗಡೆ ಒಟ್ಟಲ್ಲಿ ಬಿದ್ದೆ ಬೀಳ್ತು ಅದು.
ನಂದು ಆಗಿರೋದು
ಇಲ್ಲ ಇಲ್ಲ, ಕೆಳಗಡೆ ನಂದು ಅವಾಗ ಹಂಗೆ ಬಿದ್ದಿದ್ದು, ಹಂಗೂ ಆಡ್ತೆ ನಾನು. ಇದು ಇವಳು ಬೀಳ್ಸಿದ್ದು ಲೆಕ್ಕ ಇಲ್ಲ.
ಹ್ಮ್ ಸರಿ.
ಅಜ್ಜಿ, ನಾನು ಆಡ್ತಿದ್ದೀನಿ.
ಹ್ಮ್ ಸ್ಟಾರ್ಟ್.
ಆ ದೊಡ್ಡ ಲೋಟಕ್ಕೆ ಲೆಕ್ಕ ಇಲ್ಲ, ನೀವು ಈ ಚಿಕ್ಕ ಲೋಟದ ಬಗ್ಗೆ ಮಾತಾಡ್ತಾ ಇದ್ದೀರ.
ಬನ್ರಿ, ಇಲ್ಲೂ ಆಡ್ಬನ್ರಿ. ಬಿದ್ದಾಯ್ತು ಬಿದ್ದಾಯ್ತು ಬಿದ್ದಾಯ್ತು, ಏ ಗೋ ಗೋ ಬಿದ್ದಾಯ್ತು ಆಯ್ತು.
ಹರ್ಷಿಣಿ ತಿರ್ಗಾ ಹೋಗೆ.
ಏ ಇಲ್ಲ ಇಲ್ಲ, ಮೋಸ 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 ಮೋಸ.
ಹರ್ಷಿಣಿ ಮೋಸ ಮೋಸ ಹರ್ಷಿಣಿ.
ನಾನು ಹೆಂಗಿತ್ತು ಹಂಗೆ. ಏ
ಹರ್ಷಿಣಿ
ಇವಾಗ ಇನ್ನೊಂದ್ಸರಿ ನೀನ್ ನೀನ್ ಮಾಡ್ದಾಗ ನಾನ್ ಕೊಟ್ಟಿಲ್ಲ ನಿನ್ ಚಾನ್ಸು.
ಮೋಸ ನಿಂದು. ಈಗ ಎರಡು ಸತಿ ಇವಳೇ ಮಾಡಿದ್ದಾನೆ, ಎರಡು ಸತಿ ಮೋಸ ಆಯ್ತು ನಿಂದು.
ಹರ್ಷಿಣಿ ಎರಡ್ ಸತಿ ಆಯ್ತು.
ಸ್ಟಾಪ್ ಮಾಡಿ, ಇವಾಗ ಮಾಡಿ.
ಎರಡು ಸತಿ ಮೋಸ ಮಾಡಿದೆ ನೀನೀಗ.
ಸ್ಟಾರ್ಟ್.
ಇದು ಫೈನಲ್ ಇರು.
ಇರು, ಇನ್ನ ಇಲ್ಲ, ನಾನು ಜೋಡಿಸ್ಕೊಂಡೇ ಇಲ್ಲ. ಏ ಅಲ್ಲ, ಅವಳು ಬೇಕು ಅಂತ ಅವಳು ಮಾತ್ರ ಲೂಸ್ ಮಾಡ್ಕೊಂಡಾಗ ತುಂಬ್ತಾವಳು ಅದಕ್ಕೆ ದುಮ್ಕೆ.
ಜೋಡ್ಸ್ಕೊ.
ನೀನೇ ಫಸ್ಟ್ ಲೂಸ್ ಮಾಡ್ಕೋಬೇಕು ಇಟ್ಕೋಬೇಕಾದ್ರೆ.
ಕೊಡೆ ಕೊಡೆ.
ಹ್ಮ್ ಸ್ಟಾರ್ಟಾ?
ಇಲ್ಲ ಇಲ್ಲ ಕಣೆ.
ತ್ರೀ
ಹಾಂ
ಟೂ ಒನ್ ಸ್ಟಾರ್ಟ್.
ಗೊಂಬೆ ಆ ಕಡೆ ಹೋಗಿ. ಅತ್ತೆ ವಿನ್ ಆಗ್ಲೇನು? ಅತ್ತೆ ವಿನ್, ಅತ್ತೆ ವಿನ್ ಅನ್ನು.
ಅತ್ತೆ ಬೇಕಾ ಮಮ್ಮಿ ಬೇಕಾ?
ಅತ್ತೆ ಅತ್ತೆ ವಾ ಒಂದು ಇಲ್ಲಿ ಇಟ್ಬಿಟ್ಟಿದ್ದೀನಿ. ಇಲ್ಲ ಇಲ್ಲಿ ಇಟ್ಟಿದ್ನಲ್ಲ.
ಫಿನಿಶ್. ಫಿನಿಶ್. ಅದಕ್ಕೆ ಏನು ಕೊಡಿಸ್ತೀಯ ಅದೇ ಫಸ್ಟು?
ಆವಾಗ ಅದೇನೋ ಕೊಡಿಸ್ತೀನಿ, ಐಸ್ ಕ್ರೀಮ್ ಕೊಡಿಸ್ತೀನಿ ನಾನು, ಕೋನ್ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳ್ತೀನಿ.
ಅದೇನಲ್ಲ ಹೇಳು. ಕೊರ್ನಾಟೋ ಬೇಕು ನನಗೆ. ಅಮ್ಮ, ನಾನು ಆಡೋದೇ ಇಲ್ಲ.
ಯಾವುದೋ ಒಂದು ಐಸ್ ಕ್ರೀಮ್ ಕೊಡಿಸ್ತೀನಿ ಅಷ್ಟೇ, ಸರಿನಾ? ಇವಾಗ ಇದರಲ್ಲಿ ಇದರಲ್ಲಿ ನೀನೇನು ಕೊಡಿಸ್ತೀಯಾ?
ಐದು ರೂಪಾಯಿ ಐಸ್ ಕ್ರೀಮ್.
ಅವಳೇ ಗೆಲ್ತಾಳೆ.
ಐನೂರು ರೂಪಾಯಿ.
ನಾನು ಗೆದ್ರೆ ನಾನು ಕೊಡ್ತೀಯಾ?
ಆ ಐನೂರು ರೂಪಾಯಿ ನಾನೇ ಗೆಲ್ಲೋ ಚಾಲೆಂಜ್. ಇಲ್ಲಾಂದ್ರೆ ನೀನು ಐನೂರು ರೂಪಾಯಿ ಕೊಡ್ಬೇಕು ನೋಡು.
ಆಯ್ತು, ನಾನು ಐನೂರು ರೂಪಾಯಿ ಕೊಡ್ತೀನಿ ಅಂತೆಲ್ಲ ಹೇಳೋಕ್ಕಾಗಲ್ಲ, ನಾನು ಹೇಳೋಕ್ಕಾಗಲ್ಲ.
ಮೋಸ ಇದು. ಮತ್ತೇನು ಕೊಡ್ತೀಯ? ಮತ್ತೇನು ಕೊಡ್ತೀಯ?
ನಾನೇನು ಚಾಕ್ಲೇಟು ಬಿಸ್ಕೆಟು ಐಸ್ ಕ್ರೀಮ್ ಅಷ್ಟೇ ನಂದು ಪಾರ್ಟಿ.
ಅದು ನಾನೇ ನಿಂಗೆ ಇಪ್ಪತ್ತು ಇಪ್ಪತ್ತು ತಂದು ಕೊಡ್ತೀನಿ ಬೇಕಿದ್ರೆ.
ಒಂದು ಮಸಾಲೆ ಪುರಿ ಕೊಡಿಸ್ತೀನಿ ಬೇಕಾದ್ರೆ, ಓಕೆನಾ?
ಹೋಗೋಷ್ಟ್ರಲ್ಲಿ ಇವತ್ತೆಲ್ಲೂ ಇರಲ್ಲ ನಾನು.
ಆಯಿತಾ? ಹಾಂ, ಇವಾಗ ಇದರಲ್ಲಿ ಹಾಂ ಬಲೂನಲ್ಲಿ ಇದ್ರೊಳಗಡೆ ಊದು ಪಿಕ್ ಮಾಡಿ ಒಂದು ರೂಮಲ್ಲಿ ಜೋಡಿಸ್ಕೊಂಡು ಹೋಗೋದು.
ತಿರ್ಗಾ ಇವಾಗ ಆಯ್ತಾ? ಹ್ಮ್.
ಯಾರು ಫಸ್ಟ್ ಮಾಡೋದು? Ready, start, one two three
One two three go. Ashwini Ashwini ಡಮಾರ್. ಕೈ ಹಿಡ್ಕೊಳಂಗಿಲ್ಲ, ಕೈ ಹಿಡ್ಕೊಳಂಗಿಲ್ಲ.
ಏ, ನನ್ ಬಲೂನ್ ತೂತು ಕಣೋ, ಗಾಳಿ.
ಅವಳ್ದು ತೂತು. ನೀಟಾಗಿ ಇಡ್ಬೇಕು ಅದನ್ನ.
ಹಂಗೆ.
ಅವಳೇ ಮುಗಿಸ್ಬಿಟ್ಲು ಅಕ್ಕ. ಹರ್ಷಿಣಿ ಸ್ಟಾರ್ಟ್ ಮಾಡಿ.
ಏಯ್, ಅದೆಲ್ಲ ಮೋಸ. ಏ, ಕೊಡಿಸ್ಬೇಕು ಆಮೇಲೆ.
ತ್ರೀ, ಕೈ ಹಿಂದೆ ಕಟ್ಕೋಬೇಕು.
ಇರು.
ಇರೇ. ತ್ರೀ ಟೂ. ಏ ಅಶ್ವಿನಿ, ಫ್ಯಾನ್ ಹಾಕು. Two one start. Ashwini ನೀಟಾಗಿ ಇಡಬೇಕು. ವಿದ್ಯಾಕ ಮುಗಿಸ್ತಾಳೆ.
<laughs>
Disqualify balloon disqualify.
One start.
ಹೆಣ್ಮಕ್ಳು ಏನೋ ಸಾಧನೆ ಮಾಡ್ತಾವ್ರೆ.
ನಿನ್ ಬಾಯ್ ಮುಚ್ಚು.
ಓ,
ವಿದ್ಯಾಕನ್ ಪಿ ಪಿ ಕುಯ್ ಅಂತ.
ಹೆಣ್ಮಕ್ಳು ಸಾಧನೆಗೆ. ಓ ಶೇಟ್.
ಅವಳು ವಿನ್ನ.
ಇವಳು ಮೋಸ ಮಾಡ್ದು ಕಣೆ. ನಾನು ಆಗ್ಲೇ ಗೆಲ್ತಿದ್ದಾಗ ಒಂದು ಒಂದು ಹೊಡೆದು ಕಣೆ.
ನಾ ಎಲ್ಲಿ ಮೋಸ ಮಾಡಿದೆ?
ಕೈ ಹಿಂದೆ ಕಟ್ಕೋಬೇಕು ಶ್ರೇಯು. Three two one start. ಅಷ್ಟು ನೀಟಾಗಿಡ್ಬೇಕು.
ಇವಾಗ ಅವಾಗ ಹಿಂಗೆ ಮಾಡ್ದ, ಹಂಗೆ ಬಿದ್ದಿತ್ತು ನನ್ನ ಪಿಪ್ಪಿ, ಅದಕ್ಕೆ ಆ ಮೋಸ ಮೋಸ ಅಂದ್ಬಿಟ್ಲು.
ಇಬ್ರು ಸೇಮ್.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.
ಏ, ಇಬ್ರದ್ದು ನೀಟಾಗಿ ಕೂತಿಲ್ಲ, ಇಬ್ರದ್ದು ನೀಟಾಗಿ ಕೂತಿಲ್ಲ. ಅಶ್ವಿನಿ ಮೋಸ.
ಮತ್ತು ನನ್ನ ಚಾನಲ್ಗೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರೋ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ thank you so much. Bye.